ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ Bigg Boss season ಹನ್ನೆರಡು ಇನ್ನೂ ಕೆಲವು ಆ, ತಿಂಗಳುಗಳ ನಂತರ ಶುರು ಆಗುತ್ತೆ. ಬಟ್ ಆದರೆ ನಿನ್ನೆ ಒಂದು ಪ್ರೆಸ್ ಮೀಟ್ ಏನು ಮಾಡಿದ್ರು, ಸೊ ಅದಾದಮೇಲೆ ಸಿಕ್ಕಾಪಟ್ಟೆ ವಿಷಯಗಳು ಕೂಡ ಹರಿದಾಡ್ತಾ ಇದೆ. ಆ್ಯಂಡ್ ಜೊತೆಗೆ ಸೊ Bigg Boss season ಹನ್ನೆರಡು ಜೊತೆಗೆ ಇನ್ನೂ ನಾಲ್ಕು ಸೀಸನ್ಗಳು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಸೀಸನ್ಗಳಿಗೆ ಸೊ ಕಿಚ್ಚ ಸುದೀಪ್ ಅವರೇನೆ ಒಂದು ಹೋಸ್ಟ್ ಆಗಿ ಮುಂದುವರಿತಿರುವಂಥದ್ದು ಸುಮಾರು ಜನಕ್ಕೆ ಖುಷಿ ಕೊಟ್ಟಿರುವಂಥದ್ದು. ಇನ್ನು ಸುಮಾರು ಜನಕ್ಕೆ ಸ್ವಲ್ಪ ಬೇಜಾರಾಗಿದೆ. ಬಟ್ ಇನ್ನು ಕೆಲವು ಜನ ಜನಗಳಿಗೆ ಒಂದು ರೀತಿಯಲ್ಲಿ ಆ, ಸುದೀಪ್ ಸರ್ ಅವರನ್ನು, ಅವರ ಡಿಸಿಷನ್ನ ಆಡ್ಕೊಳ್ಳೋ ರೀತಿಯಲ್ಲಿ ಆ, ಒಂದು ಅವಕಾಶ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಬಟ್ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಯಾಕಂದರೆ ಅವರವರ ಡಿಸಿಷನ್ಗಳನ್ನು ರೆಸ್ಪೆಕ್ಟ್ ಮಾಡೋದು ಬಿಟ್ಟು ಸೊ ಇವ್ರು ಯಾಕೆ ಹಾಗೆ ಮಾಡ್ತಿದ್ದಾರೆ, ಹೀಗೆ ಮಾಡ್ತಾರೆ ಅನ್ನೋವಂಥದ್ದು ಸಿಕ್ಕಾಪಟ್ಟೆ ನಡೀತಾ ಇದೆ. ಅದರಲ್ಲೂ ಮುಖ್ಯವಾಗಿ ಆ, ಆ, ಸು ಬೇರೆ ಒಂದು ಕ್ರಿಕೆಟರ್ ಎಮ್ ಎಸ್ ಧೋನಿ ಅವರ ಒಂದು ಡಿಸಿಷನ್ಗಳನ್ನು ಒಂದು ಕಂಪೇರ್ ಮಾಡಿಕೊಂಡು ಸೊ ಆ ರೀತಿಯಲ್ಲಿ ಒಂದು ಟ್ರೋಲು ಅಥವಾ ಬ್ಯಾಡ್ ಕಮೆಂಟ್ ಮಾಡ್ತಿರುವಂಥದ್ದು ನೋಡಿ ಸಿಕ್ಕಾಪಟ್ಟೆ ನನಗಂತೂ ಆ, ಬೇಜಾರು ಅನ್ನೋದಕ್ಕಿಂತ ಯಾಕೆ ಬೇಕು ಇವೆಲ್ಲ ಅಂತ ಅನ್ನೋ ರೀತಿ ಅನ್ನಿಸ್ತಾ ಇದೆ. ಸೊ ಅವರವರ ಡಿಸಿಷನ್ಗಳು, ಓಕೆ. ಸೊ ಅವ್ರಿಗೇನೋ ಒಂದು ಸರಿ ಅಲ್ಲ ಅಂತ ಅನ್ನಿಸ್ತಾ ಇತ್ತು ಆ ಒಂದು ಪ್ರೋಗ್ರಾಮ್ನಲ್ಲಿ. ಸೊ ಅದನ್ನು ನಾವು ಸರಿ ಪಡಿಸ್ಕೊತೀನಿ ಅಂತ ಒಂದು ಪ್ರೋಗ್ರಾಮ್ ಮೇಕರ್ಗಳ ಹೇಳ್ಕೊಂಡಾದ್ಮೇಲೆ ಸೊ ಅಲ್ಲಿ ಕಂಟಿನ್ಯೂ ಮಾಡುವಂಥದ್ದು ಏನು ತಪ್ಪು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಆ್ಯಂಡ್ ಅದಕ್ಕಿಂತ ಮುಖ್ಯವಾಗಿ ಸೊ ಅಲ್ಲಿ ಏನು ಅನೌನ್ಸ್ ಮಾಡಿದರು, ನಾನು ಅಗೇನ್ ಕಲರ್ಸ್ ಕನ್ನಡ ಅಥವಾ ಬಿಗ್ ಬಾಸಿಂದ ಅಲ್ಲಿ ದೂರ ಆಗ್ತಾ ಇದ್ದೀನಿ, ಇನ್ನು ಮುಂದೆ ನಾನು ಹೋಸ್ಟ್ ಮಾಡಲ್ಲ ಅಂತ ಅಂದಾದಮೇಲೆ ಸೊ ಆ ಟ್ವೀಟ್ ಟೈಮಿಂಗ್ ಕೂಡ ಒಂದು ಸ್ವಲ್ಪ ಎಲ್ಲೋ ಸುಮಾರು ಜನಕ್ಕೆ ಆ ಟೈಮಲ್ಲೇ ಬೇ ಡೌಟ್ ಬಂದಿತ್ತಾ ಅಥವಾ ಇವಾಗ ಅದು ಟ್ರೋಲ್ ನಡೀತಾ ಇದೆ. ಸೊ ಏನೋ ಎಣ್ಣೆ ಏಟಲ್ಲಿ ಮಾಡಿರಬೇಕು, ಎರಡು ಐವತ್ತೊಂದಕ್ಕೇನೋ ಮಾಡಿದ್ರು ಅದನ್ನ. ಸೊ ಮಧ್ಯರಾತ್ರಿ ಎರಡು ಐವತ್ತೊಂದಕ್ಕೇನೋ ಆ ಟ್ವೀಟ್ನ ಹಾಕಿದ್ರು. ಸೊ ಅದು ಆ್ಯಕ್ಚುಲಿ ನಿನ್ನೆ ಪ್ರೆಸ್ ಮೀಟಲ್ಲೂ ಕೂಡ ಸುದೀಪ್ ಸರ್ ಅದನ್ನ ಕೋಟ್ ಮಾಡಿದ್ರು. ಸೊ ನಾನು ಮಧ್ಯರಾತ್ರಿನಲ್ಲಿ ಆ ಥರ ಮಾಡಿರುವಂಥದ್ದು ನಮ್ಮ ಬಿಗ್ ಬಾಸ್ ಟೀಮ್ ಆದರೂ ಕಲರ್ ಕಲರ್ಸ್ ಕನ್ನಡ ಟೀಮ್ ಆದರೂ ಅದನ್ನು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ ಸ್ಟಾರ್ಟಿಂಗಲ್ಲಿ. ಬಟ್ ಸೊ ಅದಾದಮೇಲೆ ಅದು ಸೀರಿಯಸ್ ಅಂತ ಗೊತ್ತಾಗಿದ್ದು ಅಂತ ಕ್ಲಿಯರಾಗಿ ಹೇಳಿದ್ರು. ಸೊ ಅದು ಖಂಡಿತವಾಗ್ಲೂ ಅಷ್ಟು ರಾತ್ರಿ ಮಾಡಿದ್ದಾರೆ ಅಂತಂದರೆ ಸ್ವಲ್ಪ ಜನಕ್ಕೆ ಹಂಗೆ ಅನ್ಸುತ್ತೇನೋ, ಬಟ್ ಅದಿಲ್ಲ, ಸೀರಿಯಸ್ ಆಗಿ ಮಾಡಿರೋವಂಥದ್ದು ಅವರು. Because of ಅದು ಓನ್ಲಿ ಆ ಟೈಮಲ್ಲೇ ಅವ್ರಿಗೆ ಮಾಡಬೇಕು ಅಂತ ಅನ್ಸಿರೋಂತಲ್ಲ ಅಲ್ಲ, ಅದು ಸೀಸನ್ ಹತ್ತರಿಂದ ಸೊ ಅವ್ರು ಆಲ್ರೆಡಿ ಹೇಳ್ಕೊಂಡು ಬಂದಿದ್ರು, ಸಾರಿ ಹನ್ನೊಂದರಿಂದ ಆಫ್ಟರ್ ಸೀಸನ್ ಟೆನ್ ಆದಮೇಲೆ ಅವ್ರಿಗೆ ಯಾಕೋ ಬ್ಯಾಡ್ ಅಂತ ಅನಿಸ್ತಾ ಇತ್ತು. ನಾನು ಸೀಸನ್ ಟೆನ್ನಲ್ಲೇ ಹೇಳಿದ್ದೆ, ಸೀಸನ್ ಟೆನ್ನಿಂದ ಆ ಒಂದು ಬಿಗ್ ಬಾಸ್ ಕನ್ನಡದ ಒಂದು ರೂಪರೇಷನೆ ಚೇಂಜ್ ಆಗಿತ್ತು. ಸೊ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿರುವಂಥ ಒಂದು ಟಾಸ್ಕ್ಗಳು, ಫಿಸಿಕಲ್ ಆಗಿರುವಂಥ ಟಾಸ್ಕ್ಗಳು ಆ್ಯಂಡ್ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡದೇ ಇರುವಂಥ ರೀತಿ ನಡೀತಾ ಇತ್ತು. ಅಲ್ಲಿ ಸಿಕ್ಕಾಪಟ್ಟೆ ಇಂಗ್ಲೀಷ್ನಲ್ಲಿ ಮಾತುಕತೆಗಳು ನಡೀತಾ ಇತ್ತು. ಕನ್ನಡ ಸಬ್ ಟೈಟಲ್ ಹಾಕೋ ರೇಂಜ್ಗೆ ಅಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ರು. ಬಟ್ ಬಿಗ್ ಬಾಸ್ ಕಡೆಯಿಂದ ಯಾವುದೇ ರೀತಿಯಲ್ಲಿ ಅಲ್ಲಿ ಏನು ಹೇಳ್ತೀವಿ ವಾರ್ನಿಂಗ್ ಬರಲಿಲ್ಲ ಸ್ಪರ್ಧಿಗಳಿಗೆ. ಬಟ್ ಅದಾದಮೇಲೆ ಸೊ ಇವಾಗ ಎಚ್ಚೆತ್ಕೊಂಡಿದ್ದಾರೆ ಮೇಕರ್ಸ್ಗಳು. ಸೊ ಅದಕ್ಕೋಸ್ಕರನೇ ವಾಪಸ್ ಬಂದಿನಿ ಅಂತ ಕ್ಲಿಯರಾಗಿ ಹೇಳ್ತಿದ್ದಾರೆ. ಹೊರಗಡೆ ಹೋಗೋದಕ್ಕೂ ಕಾರಣ ಅವ್ರು ಕೆಲವು ಇಂಟರ್ವ್ಯೂಸಲ್ಲಿ ಹೇಳಿದ್ರು, ಸೊ ಅಲ್ಲಿ ಕನ್ನಡ ಕಾಣಿಸ್ತಾ ಇಲ್ಲ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಕಲರ್ಸ್ ಕನ್ನಡ ಕಡೆಯಿಂದ ಖಂಡಿತವಾಗ್ಲೂ ಕನ್ನಡಕ್ಕೆ ಸಪೋರ್ಟ್ ಸಿಗ್ತಾ ಇದೆ. ಬಟ್ ಮೇಲಿಂದ ಅಂದರೆ ಅಲ್ಲಿ ಬಾಂಬೆನಲ್ಲಿ ಕೂತ್ಕೊಂಡು ಏನಿದಾರಲ್ಲ, ಅಲ್ಲಿಂದ ಇನ್ಸ್ಟ್ರಕ್ಷನ್ಸ್ ಏನು ಬರ್ತಿದೆಯಲ್ಲ, ಸೊ ಅದೆಲ್ಲೋ ಕನ್ನಡಕ್ಕೆ ಸರಿಯಾಗಿರುವಂಥದ್ದು, ಕನ್ನಡ ಕಲ್ಚರ್ಗೆ ಸರಿಯಾಗಿ ಇಲ್ಲದೇ ಇರುವಂಥದ್ದು ಜಾಸ್ತಿ ಆಗ್ತಾ ಇತ್ತು ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು ಅಗೇನ್. ಸೊ ಅದಕ್ಕೋಸ್ಕರನೇ ಅವರು ಸೊ ಅಲ್ಲಿಂದ ದೂರ ಬರಬೇಕು ಅನ್ನೋ ರೀತಿಯಲ್ಲಿ ಪ್ಲ್ಯಾನ್ ಮಾಡಿದ್ರು. ಬಟ್ ಇವಾಗ so Colors Kannada and Bigg Boss team ಅವರು ಅಥವಾ ಮೇಲಿಂದ ಯಾರು ಇದ್ದಾರಲ್ಲ, ಸೊ ಅವರೇನೆ ಮುಂದೆ ಬಂದು ಸೊ ನಾವು ಅದನ್ನು ಸರಿಪಡಿಸ್ಕೊಂತೀವಿ, ನಿಮ್ಮ ಸಜೆಷನ್ ಏನೇ ಇದ್ರೂ ಕೂಡ ಸೊ ಅದನ್ನು ನಾವು ಸರಿಪಡಿಸ್ಕೊಂತೀವಿ ಅಂತ ಮುಂದೆ ಬಂದಾದಮೇಲೆ ಸೊ ವಾಪಸ್ ತಗೊಳ್ಳೋದ್ರಲ್ಲಿ ಏನು ತಪ್ಪು ಅಂತ ನನಗೂ ಅನಿಸ್ತಾ ಇಲ್ಲ. ಬಟ್ ಯಾಕೆ ಸುಮಾರು ಜನ ಅದ್ರ ಬಗ್ಗೆ ಅಷ್ಟು ನೆಗೆಟಿವ್ ಆಗಿ ಪೋಸ್ಟ್ಗಳನ್ನ ಮಾಡುವಂಥದ್ದು, ಓಕೆ ಮಾಡೇ ಮಾಡ್ತಾರೆ ಇಲ್ಲ ಅಂತ ಹೇಳ್ತಲ್ಲ, ಬಟ್ ನಾನು ಹೇಳುವಂಥದ್ದು ಅವಶ್ಯಕತೆ ಇಲ್ಲ ಅಂತ. ಇವಾಗ ಎಮ್ ಎಸ್ ಧೋನಿನ ಕಂಪೇರ್ ಮಾಡ್ತಾರೆ. ಎಮ್ ಎಸ್ ಧೋನಿ ಏನಕ್ಕೆ ಅವ್ರು ಕಂಟಿನ್ಯೂ ಮಾಡ್ತಾರೆ ಅಂದ್ರೆ ಫ್ರಾಂಚೈಸಿ ಕ್ರಿಕೆಟ್ ಗುರು, ಅದು ಬಿಸ್ನೆಸ್ ಅದು. ಓಕೆ, ಅವ್ರೇನು ದೇಶಕ್ಕೋಸ್ಕರ ಇವಾಗ ಅವ್ರ ಪರ್ಫಾರ್ಮೆನ್ಸ್ ಇಲ್ಲದೇ ಆಡ್ತಾ ಇಲ್ಲ ಧೋನಿ. ಓಕೆ ನಾವು ಓಕೆ ನಾವು ಆರ್ ಸಿ ಬಿ ಫ್ಯಾನ್ ಆದರೆ ಅವರ ಒಂದು ಡಿಸಿಷನ್ ರೆಸ್ಪೆಕ್ಟ್ ಮಾಡೋಣ. ಧೋನಿ ಇನ್ನೂ ಒಂದು ಇಪ್ಪತ್ತು ವರ್ಷ ಆಡಲಿ, ನಮಗೇನು ಬೇಕಾಗಿದೆ? ಅವ್ರ ಬಿಸ್ನೆಸ್ಸು, ಅವರ ಒಂದು ಕ್ರೌಡ್ನ ಫ್ಯಾನ್ಸ್ಗಳನ್ನು ಸ್ಟೇಡಿಯಂ ಕರ್ಕೊಂಡು ಬರಬೇಕು ಅಂತಂದರೆ ಧೋನಿ ಬರಲೇಬೇಕಲ್ಲ. ಎರಡು ಬಾಲ್ ಆಡ್ತಾರೋ ಒಂದು ಬಾಲ್ ಆಡ್ತಾರೋ ಅದು ಮ್ಯಾಟ್ರ್ ಅಲ್ಲ ಅವ್ರಿಗೆ. ಒಂದು ಫ್ರಾಂಚೈಸಿ ಒಂದು ಬಿಸ್ನೆಸ್ ಅಂತ ಅಂದಮೇಲೆ ಒಬ್ಬ ಒಂದು ಬ್ರ್ಯಾಂಡ್ ಅಂತ ಅಂದಾಗ ಧೋನಿ ಇಲ್ಲ ಅಂತಂದರೆ ಚೆನ್ನೈ ಟೀಮ್ ಇಲ್ಲ, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಿತ್ಕೊಂಡು ಹೋಗುತ್ತೆ. ಸೊ ಅದೇ ರೀತಿಯಲ್ಲಿ ಸುದೀಪ್ ಸರ್ ಇಲ್ಲ ಅಂತಂದಾಗ ಇಲ್ಲಿ ಸೊ ಬಿಗ್ ಬಾಸ್ ನೋಡೋ ಸಂಖ್ಯೆ ಮಿನಿಮಮ್ ಅಂದ್ರೆ ಫಾರ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ, ಮುಲಾಜೆ ಇಲ್ಲ. ಸೊ ಅಂಥದ್ರಲ್ಲಿ ಮೇಕರ್ಸ್ಗಳು ಏನು ಮಾಡ್ತಾರೆ ಅಂತಂದರೆ ಅಪ್ರೋಚ್ ಮಾಡೇ ಮಾಡ್ತಾರೆ. ಅವರ ಕಂಡೀಷನ್ ಏನಿತ್ತು, ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಿ, ಕನ್ನಡ ಕಲ್ಚರ್ನ ಉಳಿಸಿ ಅನ್ನೋ ರೀತಿಯಲ್ಲಿ ಇದ್ದಂಥ ಅಷ್ಟೇ ಒಂದು ಎರಡು ಕಂಡೀಷನ್ ಅಥವಾ ಸಜೆಷನ್ಗಳಿಗೆ ಮೇಕರ್ಸ್ ಒಪ್ಕೊಂಡೇ ಒಪ್ಕೊತಾರೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಹನ್ನೊಂದು ವರ್ಷಗಳನ್ನು ಸ್ಟಾರ್ಟಿಂಗಿಂದ ಮಾಡ್ಕೊಂಡು ಬಂದಿದ್ದಾರೆ ಸುದೀಪ್ ಸರ್. ಅವರಿಗೆ ನಂದು ಅನ್ನುವಂಥದ್ದೊಂದು ಫೀಲ್ ಇದ್ದೇ ಇರುತ್ತೆ. ಬಿಗ್ ಬಾಸ್ ಅಂತ ತಕ್ಷಣ ಸ್ಟಾರ್ಟಿಂಗ್ ಸೀಸನ್ ಒನ್ನಿಂದ ಇಲ್ಲಿವರೆಗೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ ಅಂತಂದರೆ ಸೊ ಸಾಮಾನ್ಯವಾದಂಥ ಮಾತಲ್ಲ. ಟೀಮ್ಗಳು ಚೇಂಜ್ ಆಗಿರುತ್ತೆ, ಡೈರೆಕ್ಟರ್ ಚೇಂಜ್ ಆಗಿರ್ತಾರೆ, ಬಿಸ್ನೆಸ್ ಹೆಡ್ ಚೇಂಜ್ ಆಗಿದ್ದಾರೆ, ಆ್ಯಂಡ್ ಚಾನಲ್ಗಳು ಕೂಡ ಚೇಂಜ್ ಆದರು. ಮೊದಲೇ ಇ ಟಿ ವಿನಲ್ಲಿ ಬರ್ತಾಯಿತ್ತು, ಅದಾದಮೇಲೆ ಸುವರ್ಣ ಏನೋ ಹೋಯಿತು, ಅಗೇನ್ ಇವಾಗ ಕಲರ್ಸ್ ಬಂದಿದೆ, ಮೀನ್ಸ್ ಇ ಟಿ ವಿನ ಕಲರ್ಸ್ ಆಗಿರುವಂಥದ್ದು. ಸೊ ಈ ಇಲ್ಲ ಇಷ್ಟೆಲ್ಲ ಚೇಂಜ್ ಆದರೂ ಕೂಡ ಒಬ್ಬ ವ್ಯಕ್ತಿ ನಿಂತ್ಕೊಂಡಿದ್ರು ಆ್ಯಂಡ್ ಜನಗಳು ಇಷ್ಟಪಡ್ತಿದ್ದಾರೆ, ಜನಗಳು ಬೇಕು ಅಂತ ಕೇಳ್ತಿದ್ದಾರೆ, ಸುಮಾರು ಜನ ಕಂಟೆಸ್ಟೆಂಟ್ಗಳು ಅವರೇ ಬೇಕು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇವಾಗ ಆ ಚಾನಲ್ಗೆ ಸ್ಪಾನ್ಸರ್ ಬರಬೇಕು ಅಂದರೆ ಸುದೀಪ್ ಸರ್ ಇರಲೇಬೇಕು. ಆ್ಯಂಡ್ ಅಷ್ಟೆಲ್ಲ ಒಂದು ರಿಕ್ವೈರ್ಮೆಂಟ್ ಇರಬೇಕಾದ್ರೆ ಸುದೀಪ್ ಸರ್ಗೆ ಸೊ ಖಂಡಿತವಾಗ್ಲೂ ಒಪ್ಕೊಂಡೇ ಒಪ್ಕೊತಾರೆ, ಅದರಲ್ಲಿ ಏನು ದೊಡ್ಡ ಮಾತಿಲ್ಲ. ಸೊ ಈ ಒಂದು ಕಾರಣಗಳಿಗೆ ಯಾರು ಬಿಡೋರು ನನ್ನ ಪ್ರಕಾರ ಹುಚ್ಚರು ಅಂತ ನಾನು ಅನ್ಕೊತೀನಿ. ಸೊ ಇಷ್ಟೆಲ್ಲ ಅವ್ರು ಒಪ್ಕೊಂಡ್ರು ಕೂಡ ಚಾನಲ್ ಅವರು, ಸೊ ಇಲ್ಲ ನಾನು ಮಾಡೋದೇ ಇಲ್ಲ ಅಂತ ಹೇಳೋದಿದೆಯಲ್ಲ, ಸೊ ಎಲ್ಲೋದು ಸ್ವಲ್ಪ ಹುಚ್ಚತನ ಅಂತ ಅನ್ಸುತ್ತೆ. ಬಟ್ ನಾನು ಹೇಳುವಂಥದ್ದು ಅವರು ಏನು ಸಜೆಷನ್ ಕೊಟ್ಟಿದ್ದಾರೆ ಅಥವಾ ಕಂಡೀಷನ್ಸ್ ಏನು ಹಾಕಿದ್ದಾರೆ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅಂತ, ಸೊ ಅದ್ರ ಮೇಲೆ ಅವರು ವಾಪಸ್ ಬಂದಿರುವಂಥದ್ದು ಒಳ್ಳೆ ಚಾಯ್ಸ್ ಅಂತ ನನಗನ್ಸುತ್ತೆ. ಆ್ಯಂಡ್ ಕನ್ನಡದಲ್ಲಿ ಈ ನಾನು ನೋಡ್ತಿದ್ನಲ್ಲ, ಸೊ ಬೇರೆ ಬೇರೆ ಭಾಷೆಯ ಒಂದು ಆಡಿಯನ್ಸು ಕೂಡ ಕನ್ನಡ ಬಿಗ್ ಬಾಸು ಕನ್ನಡ ಒಂದು ಹೋಸ್ಟ್ ಆಗಿ ಸುದೀಪ್ ಸರ್ ಸಖತ್ತಾಗಿ <clears throat> ಮಾಡ್ತಿದ್ದಾರೆ ಅಂತ ಎಲ್ಲ ಕಡೆಯಿಂದ ಪ್ರಶಂಸೆ ಬರ್ತಿರೋ ಟೈಮಲ್ಲಿ ಸೊ ನಾವು ಕೂಡ ಅದನ್ನು ಸಪೋರ್ಟ್ ಮಾಡುವಂಥದ್ದು ಒಳ್ಳೆಯದು. ಆ್ಯಂಡ್ ಕನ್ನಡದಿಂದ ಇಂಥ ಒಂದು ಒಳ್ಳೆ ಪ್ರೋಗ್ರಾಮ್ ಹೋಗ್ತಿರುವಂಥದ್ದು ಬೆಸ್ಟ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಕನ್ನಡ ಬಿಗ್ ಬಾಸ್ಗೆ ಒಂದು ಸಪ್ರೇಟ್ ಸ್ಥಾನಮಾನ ಇದೆ ಇಡೀ ಒಂದು ಇಂಡಿಯಾದಲ್ಲಿ. ಬಿಗ್ ಬಾಸ್ ತೊಗೊಂಡ್ರು ಕೂಡ ಕನ್ನಡಕ್ಕೆ ಆದಂಥ ಒಂದು ಘನತೆ, ಒಂದು ಗೌರವ ಅನ್ನೋಂತಿದೆಯಲ್ಲ, ಸೊ ಆ ಒಂದು ಖಂಡಿತವಾಗ್ಲೂ ಅದನ್ನು ಸುದೀಪ್ ಸರ್ ಕ್ಯಾರಿ ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ಏನಂತಂದರೆ, ಸೊ ದುಡ್ಡಿಗಾಗಿ ಬೇಕು ಅಂತ ನಾಟಕ ಮಾಡಿದ್ರು, ಸೊ ಬಟ್ ಇವಾಗ ದುಡ್ಡು ಮೇ ಬಿ ಜಾಸ್ತಿ ಕೊಡ್ತಿರ್ಬೋದೇನೋ, ಅದಕ್ಕೆ ವಾಪಸ್ ಬಂದಿದ್ದಾರೆ ಅಂತ. ಸೊ ದುಡ್ಡು ಅವ್ರು ಡಿಮ್ಯಾಂಡ್ ಮಾಡಿದಾರೋ ಮಾಡಿಲ್ವೋ ನನಗಂತೂ ಗೊತ್ತಿಲ್ಲ, ಬಟ್ ಆದರೆ ದುಡ್ಡು ಅನ್ನುವಂಥದ್ದು ಬೇಕೇ ಬೇಕಲ್ವ, ಯಾರು ಪುಕ್ಸಟ್ಟೆ ಅಂತೂ ಮಾಡಲ್ವಲ್ಲ. ಬಟ್ ನನಗೆ ಗೊತ್ತಿರೋ ಹಂಗೆ ಚಾನ್ಸೇ ಇಲ್ಲ ಅವರು ದುಡ್ಡಿಗೋಸ್ಕರ ಡಿಮ್ಯಾಂಡ್ ಮಾಡಬೇಕು ಅಂತಂದರೆ ಅದನ್ನು ಮಾತುಕತೆನ ಬಗೆಹರಿಸ್ಕೊತಾರೆ. ಬಟ್ ಈ ರೀತಿಯಲ್ಲಿ ಪೋಸ್ಟ್ ಮಾಡಿ ಸೊ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ನನ್ನ ಪ್ರಕಾರ ಆ ಥರ ಇಲ್ಲ. Because ಎಷ್ಟೋ ಸಿನಿಮಾಗಳನ್ನು ಅವರು ಸೊ ಫ್ರೆಂಡ್ಶಿಪ್ಪಲ್ಲಿ ಸುಮ್ಮನೆ ಫ್ರೀಯಾಗಿ ಮಾಡಿಕೊಟ್ಟಿರುವಂಥದ್ದು ಇದೆ. ಜಸ್ಟ್ ಮಾತ್ ಮಾತಲ್ಲಿ ಸೊ ಡೈರೆ ಪ್ರೊಡ್ಯೂಸರ್ ಶಂಕರ್ ಅವರು ಮೇ ಬಿ ಮಾಡ್ತಾರೆ, ಅದನ್ನು ಪ್ರೊಡ್ಯೂಸ್ ಮಾಡ್ತಾರೆ ಜಸ್ಟ್ ಮಾತು ಮಾತಲ್ಲಿ. ಸೊ ಅದನ್ನು ಲಾಸ್ ಆಗಿರೋದಕ್ಕೋಸ್ಕರ ಸುದೀಪ್ ಸರ್ ಕೆಂಪೇಗೌಡ ಡೈರೆಕ್ಟ್ ಮಾಡಿ ಜೊತೆಗೆ ಆ್ಯಕ್ಟು ಕೂಡ ಮಾಡ್ತಾರೆ. ಅದು ಮೇ ಬಿ ಏನೂ ತೊಗೊಂಡಿಲ್ಲ ಅಂತ ಅನ್ಸುತ್ತೆ ನನಗೆ, ಅದು ಆ ಟೈಮಲ್ಲಿ ಸುದ್ದಿ ಇದ್ದಂಥದ್ದು. ಸೊ ಅಂಥ ಒಂದು ಸುದೀಪ್ ಸರ್ ಮೇ ಬಿ ದುಡ್ಡುಗೋಸ್ಕರ ಈ ರೀತಿಯಲ್ಲಿ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಬಿಗ್ ಬಾಸ್ ಸೀಸನ್ ಹನ್ನೆರಡು ಸೊ ಇನ್ನು ಸೆಪ್ಟೆಂಬರ್ ಎಂಡಲ್ಲಿ ಬರುತ್ತೆ, ಇನ್ನು almost two and half month ಇದೆ. ಸೊ ಇವಾಗಲಿಂದನೇ ಇವಾಗ ಏನು ಅನೌನ್ಸ್ ಮಾಡಿದ್ದಾರೆ. ಸೊ ಇವಾಗ ಕೆಲಸಗಳೆಲ್ಲ ಶುರುವಾಗುತ್ತೆ. ಪ್ರೋಮೋ ಶೂಟ್ ಆದರೂ ಆಗಿರ್ಬೋದು, ಕಂಟೆಸ್ಟೆಂಟ್ಗಳನ್ನು ರೀಚ್ ಮಾಡುವಂಥದ್ದಾದರೂ ಆಗಿರ್ಬೋದು, ಬಿಗ್ ಬಾಸ್ ಮನೆಯ ಒಂದು ಏನು ತಯಾರಿ ಆದರೂ ಆಗಿರ್ಬೋದು, ಜೊತೆಗೆ ಥೀಮ್ಗಳನ್ನು ಯಾವ ರೀತಿ ತೊಗೊಂಡು ಬರಬೇಕು ಅನ್ನೋದ್ರ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ನಡೆಯುತ್ತೆ. ಆ್ಯಂಡ್ ಅದ್ರ ಬಗ್ಗೆ ಅಪ್ಡೇಟ್ಗಳು ಈ ಚಾನಲ್ ಸಿಗ್ತಾ ಹೋಗುತ್ತೆ ನಿಮಗೆ. ಆ್ಯಂಡ್ ನಿಮಗೇನು ಅನಿಸುತ್ತೆ ಬಿಗ್ ಬಾಸ್ ಸೀಸನ್ ಅಥವಾ ಬಿಗ್ ಬಾಸ್ ಕನ್ನಡದ ಒಂದು ಆಡಿಯನ್ಸ್ ಆಗಿ ನಿಮಗೇನು ಸುದೀಪ್ ಸರ್ ಬಂದಿರುವಂಥದ್ದು ಒಳ್ಳೇದು ಅನ್ಸುತ್ತಾ ಅಥವಾ ಬರಬಾರ್ದಾಗಿತ್ತು ಅಂತ ಅನ್ಸುತ್ತೆ, ಅವ್ರ ಡಿಸಿಷನ್ಗಳನ್ನು ವಾಪಸ್ ತೊಗೊಂಡಿರುವಂಥದ್ದು ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಡೈಲಿ ಅಪ್ಡೇಟ್ಸ್ಗಳಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಈ ಒಂದು ಚಾನಲ್ ಸಿಗುತ್ತೆ ನಿಮಗೆ ಅಂತ ಹೇಳ್ತಾ, ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.